ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಹಾಗಿದೆ ನಾಗರಿಕರ ಪರಿಸ್ಥಿತಿ. ಅಂಚೆ ಕಚೇರಿಗೆ ನಿಲ್ಲದ ಹಿರಿಯ ನಾಗರಿಕರ ಅಲೆದಾಟ. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ರಾಷ್ಟ್ರೀಯ ಭದ್ರತಾ ಯೋಜನೆಯ ಫಲಾನುಭವಿಗಳಿಗೆ ಮಾಸಿಕ ಹಣವನ್ನು ಮನೆ ಬಾಗಿಲಿಗೆ ತಲುಪಿಸುವುದಾಗಿ ಸರ್ಕಾರ ಬೊಬ್ಬೆ ಹೊಡಿತಾ ಇದೆ. ಪಡೆಯಲು ಪೋಸ್ಟ್ ಕಚೇರಿಯಿಂದ ವಿತರಿಸಲಾಗ್ತಾ ಇರುವ ಮಾಸಾಶನವನ್ನು ಸರ್ಕಾರ ಫಲಾನುಭವಿಗಳ ಬಾಗಿಲಿಗೆ ತಲುಪಿಸುವುದಾಗಿ ಬೊಬ್ಬೆ ಹೊಡಿತಾ ಇದೆ. ಆದರೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಫಲಾನುಭವಿಗಳು ಕಚೇರಿಗಳಿಗೆ ಅಲೆದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಫಲಾನುಭವಿಗಳಿಗೆ ಸೌಕರ್ಯ ನೀಡಿದ್ದು ಅದನ್ನು ಸಕಾಲಕ್ಕೆ ಸಮರ್ಪಕವಾಗಿ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ವಿಫಲವಾಗಿದೆ. ಪರಿಣಾಮ ಫಲಾನುಭವಿಗಳು ಪಟ್ಟಣದ ಅಂಚೆ ಕಚೇರಿ ಆವರಣದಲ್ಲಿ ತಮ್ಮ ಮಾಸಾಶನ ಹಣಕ್ಕಾಗಿ ಹಗಲಿರುಳು ಅನ್ನದೇ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯ ನೂರಾರು ಫಲಾನುಭವಿಗಳು ಅಂಚೆ ಕಚೇರಿಗೆ ಧಾವಿಸ್ತಾ ಇದ್ದು ವಾರಗಟ್ಟಲೆ ಅಲೆದಾಡ್ತಾ ಇರುವುದು ಶೋಚನೀಯ ಸಂಗತಿಯಾಗಿದೆ. ಸಂಬಂಧಿಸಿದಂತೆ ಇಲಾಖೆಗಳ ಉನ್ನತ ಅಧಿಕಾರಿಗಳು ಖುದ್ದು ಪರಿಶೀಲಿಸಿ ದುಸ್ಥಿತಿಗೆ ತಿಲಾಂಜಲಿ ಹಾಡಬೇಕಾಗಿದೆ. ಶಾಸಕರು ಹಾಗೂ ತಹಶೀಲ್ದಾರರು ಸಂಬಂಧಿಸಿದಂತೆ ಅಂಚೆ ಕಚೇರಿಗೆ ಖುದ್ದು ಭೇಟಿ ನೀಡಿ ಪರಿಶೀಲನೆ ಮಾಡಬೇಕಾಗಿದೆ ಹಾಗೂ ಜನಪರ ಕಾಳಜಿ ವಹಿಸಿ ಅರ್ಹ ಫಲಾನುಭವಿಗಳಿಗೆ ಸಕಾಲಕ್ಕೆ ಸರ್ಕಾರಿ ಸೌಕರ್ಯ ದೊರಕುವಂತೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ವಂದೇ ಮಾತರಂ ಜಾಗೃತಿ ವೇದಿಕೆ ಈ ಮೂಲಕ ಒತ್ತಾಯಿಸಿದೆ. ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಫಲಾನುಭವಿಗಳು ಹಾಗೂ ಹಿರಿಯ ನಾಗರಿಕರ ಸಹಯೋಗದೊಂದಿಗೆ ಇಲಾಖೆಗಳ ತಾಲೂಕು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸಿ ಸಾಕ್ಷ್ಯ ಆಧಾರಗಳ ಸಮೇತ ಕಾನೂನು ಸಮರವನ್ನು ಸಾರಬೇಕಾಗುತ್ತೆ ಅಂತ ಜನವಾದಿ ಮಹಿಳಾ ಸಂಘದ ಜಿಲ್ಲಾ ಸಂಚಾಲಕರಾದ ಸರ್ದಾರ್ ಹುಲಿಗೆಮ್ಮ ಹಾಗೂ ಟಿ ಭಾಗ್ಯಮ್ಮ ಮತ್ತು ಪದಾಧಿಕಾರಿಗಳು ಈ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ವರದಿ ಟಿ ಭಾಗ್ಯಮ್ಮ, MAHAYUDDHA NEWS, Kudligi.
ಬೇಕು ಪೋಸ್ಟ್ ಆಫೀಸ್ ಈಗ. ತಗೊಳ್ಳಿ ಒಂದು ನಿಮಿಷ. ಅಜ್ಜ, ಎದಕ್ ಬಂದಿದ್ದೆ ಅಲ್ಲಿ ಕೇಳಿದೆ. ಬಿಡಿಸ್ಕೊಂಡೆ. ಏನಂದ್ರು? ಯಾವಾಗ ಬಂದಿದ್ದೆ? ಹೌದಾ? ಹೆಸರು?
ಇಲ್ಲಿ ಕೊಟ್ಟಿಲ್ಲ ಇನ್ನ.
ಏನ್?
ಈಗ ಮಾಡಿಸಿ ಹೋಗ್ತೀನಿ. ಇನ್ನ ಎಷ್ಟು ಹೊತ್ತಿಗೆ ಬರ್ತಾ? ಆ ಬ್ಯಾಂಕಿಗೆ ಹೋಗ್ತೀನಿ, ಆ ಬ್ಯಾಂಕಿಗೆ ಬೀಳ್ತಾರೆ. ನಾನು ಬರೇ 600 ಬರ್ತಾರೆ.
ಮತ್ತೆ ಇಲ್ಲಿ ಎದಕ್ ಬಂದಿದ್ದೆ?
ಇಲ್ಲಿ ಗೃಹಲಕ್ಷ್ಮಿ ಇದೆ.
ಬಿದ್ದಿಲ್ಲ?
ಬಿದ್ದೈತಿ.
ಕೊಟ್ರಾ?
ಕೊಟ್ಟಿಲ್ಲ ಇನ್ನು. ಮತ್ತೆ ಬಾ ಅಂತ ಕೊಟ್ಟು ಬರ್ಸಿ ಇಕ್ಕಿನಿ. ಆ ಬ್ಯಾಂಕಿಗೆ ಹೋಗಿ ಎಷ್ಟು ನಾ ಮಾಡ್ಕೊಂಡು ಬರ್ತೀನಿ, ನೋಡ್ಕೊಂಡು ಬರ್ತೀನಿ. ಅದ ಒಟ್ಟಿಗೆ ಇಲ್ಲಿ.
ಯಾವಾಗ ಬಂದಿದ್ದೆ?
ಭಾಳ ಹೊತ್ತಾತವ.
ಹೌದಲ್ಲ?
ಹಾಂ.
ಬೆಳಿಗ್ಗೆ ಬಂದಿದ್ದೆಲ್ಲ, ನಾನು ನೋಡಿದೆ.
ಭಾಳ ಭಾಳ ಹೊತ್ತಾತು. ಮತ್ತು ಆ ಬ್ಯಾಂಕಿಗೆ ಬಂದು ಆ ಬಾಗಿಲು ತೆಗ್ದಲ್ಲ, ಇದಕ್ಕೆ ನೋಡ್ಕೊಂಡು ಅಲ್ಲಿ ಕೊಟ್ಟು ಹೋದ್ರೆ ನಮ್ಮ
ಯಾವ ಊರಿಂದ ಬಂದೆ?
ಬಂಡೆ ಬಸಾಪುರ. ನಮ್ಮ ಬಂಡೆ ಬಸಾಪುರ. ನಮ್ಮೂರ ಅದಾರಲ್ಲ, ನಮ್ಮ ಅದಾರ, ಅದು ಕೊಟ್ಟಿದ್ರೆ ಹಿಕ್ಕೊಂತಾರೆ, ಬರ್ತೀವಿ. ಹ್ಞೂ.